ಹಾಗೆ ಈ ಪೌಷ್ಟಿಕತೆಯನ್ನು ನೀವು ಜೀವನದಲ್ಲಿ ಕಾಣಬೇಕಾದ್ರೆ ಧರ್ಮವನ್ನು ಎತ್ತು ನೋಡ್ಬೇಕು. ಯಾತಕ್ಕೋಸ್ಕರ ಬಂದು ನಾವು ಏನು ತಿಳ್ಕೊಂಡು, ಏನು ಅರ್ಥಗತ್ ಮಾಡಿದ್ವಿ, ಯಾವ ರೀತಿ ಮಾತಾಡಿದ್ವಿ. ತಂದೆ ತಾಯಿ ಅಂತ ಪ್ರಪಂಚದಲ್ಲಿ ಇದೆಯೇ ಅದು, ಅದನ್ನು ಅನುಭವಿಸಬೇಕಾದ್ದೇನು, ಅದನ್ನು ತಿಳ್ಕೋತಾನೆ ಗುರು ಅನ್ನೋದು. ಗುರು ಅಂದ್ರೆ ಭಾವ, ವಿಚಾರ ಜ್ಞಾನಕ್ಕೆ ಗುರು ಅಂತ ಹೆಸರು, ದೇಹಕ್ಕೆ ಗುರುವಲ್ಲ ಸದಾ. ಹಾಗೆ ಜನ ನ್ಯಾಯವ ನಾನು ಹೊಡೆದು ಹೋಗ್ಬೇಕು ಲೆಕ್ಕಾಚಾರ ಅಂದ್ರೇನು, ಎಷ್ಟು ದೂರ ಬಂದ್ಬಿಟ್ಟೆ, ಪಾಸಾಗಲಿ ಬರ, ಯಾರುವೆ ಪಾಸಾಗಲಿ ಬರ, ತರ್ಟಿ ಪರ್ಸೆಂಟ್ ಮೇಲೆ ಬರಲೇ ಬರ ಅಂದ್ರೇನು, ಜೀವನದಲ್ಲಿ ಸಿಕ್ಕುದಿಲ್ಲ ಏನು, ಆಮೇಲೆ ಪಶ್ಚಾತ್ತಾಪ ಪಡ್ತೀವಿ, ಎಲ್ಲ ಹೇಳ್ತೀವಿ, ತಂದೆಗೆ ನಮಸ್ಕಾರ ಮಾಡ್ತೀವಿ ಅಂತೀವಿ, ಪಿಂಡ ಪಿಂಡ ಅಕ್ಷತೆ ಮೈ ಮೇಲೆ ಹಾಕತ್ತೀವಿ, ಗಂಧ ಇಟ್ಕೋತೀವಿ. ಅದೇ ತಂದೆ ತಾಯಿ ಇದ್ದ ಬರ್ತೀರೇನೆಯ? ಹಾ, ಎಷ್ಟು ಜಗಳ ಮಾಡ್ತೀವಿ ಇಬ್ಬರಿಗೂ, ಅಟ್ಟು ಬೈದೆ, ಯಾರೋ ಬಿಟ್ಬಿಟ್ಟೆ ಕೂಲಿ ಕೆಲಸ ನಾನು ಬೈದೆ ಅಂದ್ರೇನು, ಸಿಕ್ಕುತ್ತೇನೆ ಜೀವನದಲ್ಲಿ. ಎಷ್ಟು ಕಷ್ಟಪಟ್ಟು ಹಾಕಿರ್ಬೋದು, ಹಾ ಎಷ್ಟು ಕಷ್ಟಪಟ್ಟು ಹಾಕಿರ್ಬೋದು. ಹ್ಞೂ, ನಮ್ಮಮ್ಮ ನನ್ನ ಜೊತೆ ಐದೇ ಕೊಡ ನೀರು ಹೊಳು, ತುಂಬ ಶ್ರೀಮಂತರು, ಒಬ್ಬ ರುಕ್ಮಿಣಮ್ಮನವರು ಅಂತ ಈಗ ಹೋದರು, ದೊಡ್ಡ ಶ್ರೀಮಂತರು. ಶಾರದಾ ನಂಗೆ ಗೊತ್ತ ಅನ್ನ ಹಾಕ್ತೀಯಲ್ಲ, ನಮ್ಮ ಅಚ್ಚಿತ ಹುಟ್ಟಿದ್ದ ದೊಡ್ಡ ಶ್ರೀಮಂತರು, ಹದಿಮೂರು ಎಕರೆ ತೋಟ ನಾಡಿರುವಂಥದ್ದು. ಇನ್ನಿಬ್ಬರಿದ್ರು. ಎಂಥ ಪರೀಕ್ಷೆ ಬರುತ್ತೆ ಜೀವನದಲ್ಲಿ, ಇದನ್ನೆಲ್ಲ ಯೋಚನೆ ಮಾಡ್ತಾ ಇದ್ದೆ. ಯಾಕೆ ಇದನ್ನು ಕೊಡ್ತಾರೆ ಇವರು, ಕೊಟ್ಟು ಕೊಟ್ಟರು ಕಿತ್ಕೊಂಡು ಕೆತ್ತಿಲ್ಲ, ಈ ಲೌಕಿಕವೇನು, ಇದು ಧರ್ಮವೇನು, ಇದನ್ನು ಯಾತಕ್ಕೋಸ್ಕರ ಮಾಡ್ದ ಅಂದರೆ ನಾನು ನಿನ್ನ ಜೊತೆ ಕೂತ್ಕೊಂಡು ನಾನು ಹುದ್ದಬೇಕು ಅನ್ನೋ ಶಬ್ದಕ್ಕೆ ಹೇಳಿಲ್ಲ. ಆ ಗುರುವಿನ ಅನುಗ್ರಹವನ್ನು ಹ್ಯಾಕೆ ಪಡಿಬೇಕು, ಗುರುವಿನ ಶಬ್ದವನ್ನು ಎಷ್ಟು ಸಾಧನೆ ಮಾಡಬೇಕು. ಓ ನಂದು ಅಂತ ಏನು ಬಿಟ್ಟಿರ್ತೀನಿ ನೀನು, ಎಲ್ಲವೂ ಅವನದಾಗಿರ್ಬೇಕು, ಅವನು ನಿಂದಾಗಿರ್ಬೇಕು. ಅಂದ್ರೆ ಏನರ್ಥ, ಪ್ರತಿಯೊಂದು ದೇಹಾಭಿಮಾನ, ಪ್ರತಿಯೊಂದು ವಸ್ತು, ಪ್ರತಿಯೊಂದು ಉಪಕರಣಗಳು, ಪ್ರತಿಯೊಂದು ವಿಷಯವೂ ಕೂಡ ಗುರುವಿಂದಾಗಿರ್ಬೇಕು. ಗುರು ಅಂದ್ರೆ ಅತ್ಯುನ್ನತವಾದ ತಂದೆ ತಾಯಿ. ಇದು ಯಾವುದು ನಿಂದನೆಯ, ಪ್ರತಿಯೊಂದಕ್ಕೂ ಆಕ್ಷೇಪಣೆ ಮಾಡ್ತೀನಿ. ಗೇಟ ಹಣ್ಣು ಹೆಂಚಿ ಬರಿಬೇಡ, ಹೆಂಚಿ ಹೆಸರು ಬರಿಬೇಡ, ಕಾರಲ್ಲಿ ಬರಿಬೇಡಿ ಅಂದ್ರೆ ಎಲ್ಲವೂ ಗೋಪ್ಯವಾಗಿರ್ಬೇಕು. ನಿಮ್ಮ ಅಪರಿಚ ಪರಿಚಿತವಾದ ದೇಹಗಳ ನಿಮಗೆ ಮಾತ್ರ ಗೊತ್ತಿರಬೇಕೇ ಹೊರತು ಹೊರಗಡೆ ಬಹಿರಂಗವಾಗಿ ಯಾವುದು ಇರ್ಕೂಡ್ದು. ಬಹಿರಂಗವಾಗಿ ಇರ್ಕೂಡುದು ಸರ್. ಲೌಕಿಕವೇ ಬೇರೆ, ಪಾರಮಾರ್ಥಿಕ ಬೇರೆ. ಲೌಕಿಕದಲ್ಲಿ ಪಾರಮಾರ್ಥಿಕವನ್ನು ಅನುಭವಿಸ್ಬೇಕು. ಪ್ರತಿಯೊಂದು ಅತ್ಯಂತ ಮಾಡಿ ಇದನ್ನು ನಾಳೆ ಯೋಚನೆ ಮಾಡಿ ದೇಹವನ್ನು ಕಾಪಾಡಬೇಕನ್ನ ನಮ್ಮ ಕೃಷ್ಣಮೂರ್ತಿಗೆ ದಯ ಅನುಭವ ಕರ್ಕೊಂಡು ಹೋಗ್ಬೇಕಾದ್ರೆ ಹೇಳೇ ಮುಂಚೆ ನಿಮ್ಮ ಹೆಂಡತಿಗೆ, ನಿಮ್ಮ ಮಗಳಿಗೆ ಪ್ರತಿಯೊಂದು ಗೊತ್ತಿರ್ಬೇಕು. ನೀನು ಆಡ್ತಕ್ಕ, ಮಾಡ್ತಕ್ಕ, ಓಡಾಡ್ತಕ್ಕ, ಉಸಿರಾಡ್ತಕ್ಕ ಪ್ರತಿಯೊಂದು ಧರ್ಮವಾಗಿರ್ಬೇಕು. ಧರ್ಮಕ್ಕೆ ಒಂದು ಚೂತು ತಿಥಿ ತಿಥಿ ಸಂಕಲ್ಪ ಅನುಗ್ರಹ ಹೊಡು ಅಂತ ಹೇಳ್ತೀವಿ. ದ್ರೋಹ ಅನ್ನೋ ಶಬ್ದ ಅಂದ್ರೆ ಎರಡನ್ನು ಬಯಸ್ಬೇಡ ಜೀವನದಲ್ಲಿ, ಎರಡನ್ನು ಇಟ್ಕೋಬೇಡ ಜೀವನದಲ್ಲಿ, ಒಂದದೇ ಭಾವನೆ. ಅದ್ವೈತ ಅದ್ವೈತ ಅಂದ್ರೆ ವೇದಾಂತ. ಅದ್ವೈತದಿಂದ ಅದ್ವೈತವನ್ನು ಯಾಕೆ ಕಾಣ್ತೀಯ? ದ್ವೈತ ಭಾವದಿಂದ ನೀವು ಕಾಣೋದೇನು? ಎರಡು ಬಾಳೆಹಣ್ಣು ತೊಟ್ಟು ಮುರಿಂತೀವಿ, ತೊಟ್ಟು ಮುರಿಬೇಕಾದ್ದೇನು? ಬಾಳೆಹಣ್ಣು ಬಾಳನ್ನ ಪಂಚಕ ಅಂತ ಹೇಳಿ, ಕದಲಿ ಪಂಚಕ ಅಂತ. ಅದಕ್ಕೆ ದಿಂಡು, ಎಲೆ, ಹೂವು, ಹಣ್ಣು ಪ್ರತಿಯೊಂದು. ಆ ನಾರದೇ ದೇಹವನ್ನು ಕಟ್ಟು ಅಂತ ಹೇಳುತ್ತೆ, ಹುರಿ ಕಟ್ಟು ಅಂತ ಹೇಳ್ದ. ಏನ್ ಸರ್? ಅದೇ ಬಾಳೆ ಲಿಂಬಿಗಳಿಗೆ ಒಡೆದ್ಬಿಟ್ಟು ಅದಕ್ಕೆ ಹಾಕಿ ಅದ್ರ ಮೇಲೆ ಕಟ್ಟು ಅಂತ ಹೇಳುತ್ತೆ. ಏನ್ ಸರ್?
ಇದೆಲ್ಲ ಧರ್ಮದ ಸೂಕ್ಷ್ಮ ಬೇಕಾದರು ಅಂತ ಹೇಳ್ತೀವಿ ನಾವು. ಅದೇ ರಟ್ಟೆ ಮುಚ್ಚು ಅಂತ ಹೇಳುತ್ತೆ. ಅಂಥ ಬಾಳನ್ನ, ಅಂಥ ದೇಹವನ್ನ ಗೋಪ್ಯವಾಗಿ ತಂದೆ ತಾಯಿಯೊಳಗೆ ಸೇರಿಸು ಅಂತ ಗುಹ್ಯಾದಿಕಿ ಅಂತ ಹೇಳ್ತೀವಿ. ತಮ್ಮ ನೀರಿಗೆ ಸೀಂತೀವಿ, ಗಂಗೆ ಕುಡಿಸು ಅಂತ ಹೇಳಲ್ಲ, ಗಂಗಾಕಿ ಎಸಿ ಅಂತ. ಅಂದ್ರೇನು? ಅದು ಯಾವ್ದಾದ್ರು ಪ್ರಾಣಿಗಳಾದ್ರು ಸೇರ್ಕೊಂಡು ಅದನ್ನಾದ್ರು ಇರಲಿ ಅಂತ. ಆ ಗುರುವಿನ ಅನುಗ್ರಹವನ್ನು ಪಡೆಯಬೇಕಾದ್ರೆ ಸಾಕಷ್ಟು ಮನಸ್ಸನ್ನ ಶುಭ್ರ ಮಾಡ್ಕೋಬೇಕು. ಶುಭ್ರ ಅಂದ್ರೆ ಬೆಳಗ್ಗೆ ಏನೋ ಇಟ್ಕೊಂಡ್ರೆ ಹೋಯ್ತು, ನಾಳೆ ಮಧ್ಯಾಹ್ನ ಕೂಡ ಯೋಚನೆ ಮಾಡಿಕೊಂಡು ಅವನಿಷ್ಟೇ ಇಟ್ಟಿರ್ತಾನೆ. ನಾವ್ ಹೇಳ್ತೀವಿ ಹೆಂಡತಿ ಮಕ್ಕಳಿಗೆಲ್ಲ ಐದೈದು ಲಕ್ಷ ಇಟ್ಟೋಗ್ಬಿಟ್ಟು ಐದು ಎಕರೆ ತೋಟ ಬರ್ಬಿಟ್ಟು, ಅದು ಹೆಂಡತಿ ಮಕ್ಕಳು. ನಿನ್ನ ಭಾವನೆಯನ್ನ ಎಲ್ಲವುದನ್ನು ಸೇರಿಸಬೇಕು. ತಂದೆ ತಾಯಿಗಳ ಹೆಸರು ಹೇಳಬೇಕು ಅಂದ್ರೆ ನಡವಳಿಕೆಯಿಂದ, ತಾಯಿ ಹೆಸರು ಹೇಳಬೇಕು ಅಂದ್ರೆ ಮಾತು, ನೀತಿ, ರೀತಿ, ಜೀವನದ ಅರ್ಥ. ತಂದೆಯಿಂದ ಇನ್ನೊಬ್ಬರಿಗೆ ಯಾರಿಗೂ ನೋಯಿಸ್ತಾ ಇರಬೇಕು. ಎಲ್ಲವನ್ನೂ ಕಬಳಿಸೋಕ್ಕೋಸ್ಕರ ಸಂರಕ್ಷಣೆ ಮಾಡಿಕೊಳ್ಳೋದು ಅಂದ್ರೆ ಎಲ್ಲವನ್ನೂ ನಾವು ಒಪ್ಪಳಕ್ಕೋಸ್ಕರ ಮಾಡ್ಕೊಳ್ಳೋದು. ಅಂಥ ತಂದೆ ತಾಯಿಗಳನ್ನು ಪಡೆದು ಅಂಥ ಶುಭ್ರವಾಗಿಟ್ಕೊಂಡ್ರೆ ಅದಕ್ಕೆ ಭೋಗ ಸನ್ಯಾಸ ಅಂತ ಹೆಸರು. ಆ ಭೋಗ ಸನ್ಯಾಸದಿಂದ ದೇಹ ಸನ್ಯಾಸ, ಜ್ಞಾನ ಸನ್ಯಾಸ ಬರುತ್ತೆ. ಇದೇ ಜಾಗದಲ್ಲಿ ನಾಲ್ಕು ಮೂರನೇ ವರ್ಷ ನನ್ನ ತಂದೆ ಹೇಳಿದ್ರು. ನಾನು ಬಂದು ಈ ಜಾಗಕ್ಕೆ ಎಪ್ಪತ್ತೊಂದು ವರ್ಷ ಆಯ್ತು, ಎಪ್ಪತ್ತೊಂದು ಆಯ್ತು. ನೋಡಿಯ, ನಿಮ್ಮನೆ ಮೆಟ್ಲು ತಿಳಿತಾನ ಕಣಯ್ಯ, ಒಂದು ತಂದು ಸಿಕ್ಬೇಕು ಕಣಯ್ಯ, ಹಾಗೆಲ್ಲ ವ್ಯಾಪಾರ ಮಾಡೋದಲ್ಲ ಅಂತ. ಏನ್ ಸರ್, ಇನ್ನು ನಾಲ್ಕು ಇತ್ತು. ಒಂದು ಧ್ರುವನ್ ಫೋಟೋ ನೋಡ್ತಾ ಇರ್ತಾ ಇದ್ರು, ಸುನೀತಿ ಸುರುಚಿ ಅಂತ ಇಬ್ರು. ನೋಡು ಸುನೀತಿ ಇವಾಗ ದೂಕ್ತಾನೆ, ಅವನು ಧ್ರುವ ಹೀಗೆಲ್ಲ ಮಾಡ್ತಾನೆ, ಹೋಗಿ ಹುಡುಕಿ ಅಂತ. ಆ ಚಿಕ್ಕ ವಯಸ್ಸಿನ ಅಭ್ಯಾಸ ಬರೋದ್ರಿಂದ ಇದೆಲ್ಲ ಬರುತ್ತೆ. ಸಂಸಾರ ಧರ್ಮವನ್ನ ಹೇಗಿಟ್ಕೋಬೇಕು, ಎಷ್ಟು ಶುಭ್ರವಾಗಬೇಕು, ಜ್ಞಾನವನ್ನು ಹೇಗೆ ಹೇಳಬೇಕು, ಯಾರಿಗಾರು ಒಂದು ತೋರಿಸ್ಬೇಕು. ತೋರಿಸ್ತೇ ಪ್ರಪಂಚ ಯಾತಕ್ಕೂ ಬರುವುದಿಲ್ಲ. ನಾವು ಇಟ್ಟು ಹೋದ್ರೆ ಹೆಂಡತಿ ಮಕ್ಕಳು ಸಿಗುತ್ತೆ, ನಾವೇ ಊಟ ಮಾಡಿದ್ರೆ ಹೆಂಡತಿ ಮಕ್ಕಳು ಸಿಗುತ್ತೆಯಾ? ಬೇಕು ಕ್ಲುಪ್ತವಾದ ಭಾವನೆ. ಇದೆಲ್ಲವೂ ನಮ್ಮ ಜೊತೆ ಬರುತ್ತೆ ಅನ್ಬೇಕಾದ್ರೆ ಇನ್ನು ಮುಮುಕ್ಷು ಸಾಧನೆ ಬೇಕು. ಯಾವುದನ್ನು ಹೇಳ್ಕೊಡುದು ಇವತ್ತಿನ ಆಯ್ತಲ್ಲ ಅಂತ ಹದಿನ ಗಂಟೆ ಹೋದ ಸತಿ ಉತ್ತರಾಯಣದಲ್ಲಿ ಮಾಡಬೇಕು ಅನ್ನೋಕ್ಕೋಸ್ಕರ ಇಟ್ಟಿವೆ. ಒಂದು ಉತ್ತರಾಯಣ ಬಹಳಷ್ಟು ಇತ್ತು ಅಂತ ಚಂದ್ರಶೇಖರ ಭಾರತಿಗಳು ಈ ಊರಿಗೆ ಬಂದಿದ್ರು. ಏನ್ ಸರ್, ಗೊತ್ತಲ್ಲ ಗೊತ್ತಲ್ಲ ಗೊತ್ತೇ? ಹಾ ಅಣ್ಣಯ್ಯ, ನಿಂಗೆ ಜ್ಞಾಪಕ ಇದೆಯಾ?
ಚಂದ್ರಶೇಖರ್ ಭಾರತಿ ಜ್ಞಾಪಕ ಇಲ್ಲ.
ನೋಡ್ಬೋದು. ನಾಲ್ಕನೇ ಕಮ್ಮ ನರಸಿಂಹ ನರಸಿಂಹ ಅವರು ಭಾಗವತರು ಬಂದಿದ್ರು ಕೂಡಿ ನೋಡಿದ್ಯಾ?
ಕೊಡ್ಲಿ.
ಹಿಂಗಾದ್ರೆ ಯಾಕೆ ಅವ ಬಂದಿದ್ದು ನನ್ನ ತಂದೆ, ನನ್ನ ದೊಡ್ಡಪ್ಪ. ಹಾಗೆಲ್ಲ ಮೊಳಕಾಲು ಮೂರು ಮಕ್ಕಳು ಅವಾಗ, ಮೊಳಕಾಲು ಮೂರು ಮಕ್ಕಳು. ಆ ಜ್ಞಾನವನ್ನು ಸಂಪಾದನೆ ಮಾಡಬೇಕು ಎಷ್ಟು ಬೇಕು, ಜನ್ಮಾಂತರವನ್ನು ಎಷ್ಟು ಹೊಂದಿರಬೇಕು, ಆ ಪುಣ್ಯವನ್ನು ಹಾಗೆ ಸಂಪಾದನೆ ಮಾಡಬೇಕಾದ್ರೆ ಎಂತೆಂಥ ಊಟ ಮಾಡಬೇಕು, ಆ ಶುಭ್ರತೆಯನ್ನು ಕಾಣಬೇಕಾದ್ರೆ ನೀನು ಎಷ್ಟು ತ್ಯಾಗ ಮಾಡಬೇಕು. ತ್ಯಾಗ ಅಂದ್ರೆ ಪ್ರಪಂಚವನ್ನು ನೋಡ್ಬೇಕು. ಇನ್ನೊಂದ್ಸರಿ ಇನ್ನೊಂದ್ಸರಿ ಹೋಗೋಣ, ಇನ್ನೊಂದ್ಸರಿ ಮುಂದಕ್ಕೆ ಹೋಗೋಣ, ಇನ್ನೊಂದ್ಸರಿ ಮುಂದಕ್ಕೆ ಹೋಗೋಣ ಅಂತ. ಸ್ವಲ್ಪ ಇಷ್ಟಿದೆ, ಎರಡು ಅಡಿ ಮೂರು ಅಡಿ ಹೋಗುತ್ತೆ ಹೋಗೋಣ, ಆಳ ಆಳ ಆಗುತ್ತೆ ಅಂತ. ಅದು ನೀನನ್ನು ತುಳಿದಷ್ಟು ನಿನ್ನ ಭಾವ ಏನಾಗುತ್ತೆ? ನೀನು ಶುಭ್ರವಾಯ್ತೆ, ನಿನ್ನ ಮನಸ್ಸು ಶುಭ್ರವಾಯ್ತೆ ಅಂತ.
ಅದೇ ಪರಿಸ್ಥಿತಿ ಜ್ಞಾನ. ಇವತ್ತು ಹೋಗಿ ಸನ್ಯಾಸ ನಮಸ್ಕಾರ ಮಾಡಬೇಕು ಅಂತ ಅಂದ್ಕೊಂಡೆ, ನಾನು ಏನೋ ಅಂದ್ಬಿಟ್ರು, ಶ್ಯಾಮ್ ಭಟ್ ಏನೋ ಹೇಳ್ಬಿಟ್ರು ಅಂತ, ಅವನೇ ಭಟ್ ವಿಚಾರ ಏನು ನನಗೆಲ್ಲ ಮಾತಾಡ್ತಾ ಇದ್ದ, ನಾನು ತುಂಬ ವಿರೋಧ. ನನಗೆ ಹೇಳಿದ್ರು ನಮ್ಮ ಬಿ ಆರ್ ಕೆ ಮಗ ವಿಚಾರಕ್ಕೆ. ಆಮೇಲೆ ನಿಮ್ಮ ಕಡೆ ರಿಪೋರ್ಟ್ ಹೇಳಿದ ಸರ್, ಏನು ಸರ್, ನಮ್ಮ ತಂದೆ ಶ್ರಾದ್ದ ಮೂರನೇ ವರ್ಷದ್ದು, ರವೆ ಉಂಡೆ ಇನ್ನೂರು ಕಟ್ಟಿದ್ರು. ಏನು ಸರ್, ಸುಮಾರು ಹತ್ತು ಕೆ ಜಿ ತಂದಿದ್ದರು ಉದ್ದಿನ ಬೇಳೆ. ಒಂದು ಕುಕ್ಕೆ ಯಾರೋ ಮಾತಾಡ್ಬಿಟ್ಟು ತಗೊಂಡು ಅಷ್ಟೇ ಎತ್ಬಿಟ್ರೆ, ಬೇರೆ ಸುದ್ದಿ ಮಾತಾಡ್ಬಿಟ್ರು ಅಂತ. ಏನು ಸರ್, ಬೇರೆ ವಿಷಯ ಮಾತಾಡ್ಬಿಟ್ರು ಅಂದರೆ ಆ ಮನಸ್ಸು ಅಷ್ಟೇ ಶುಭ್ರ ಇರಬೇಕು, ಬೇರೆ ವಿಷಯಕ್ಕೆ ಹೋಗೋದು, ಬೇರೆ ಮಾತಾಡೋದು. ನನ್ನ ತಂದೆ ತಾಯಿಯಿಂದ ತಂದೆಯಿಂದ ಬರುತ್ತೆ ಕಣಯ್ಯ, ಸಂಸ್ಕಾರದಿಂದ ಬರುತ್ತೆ. ಅದನ್ನೇ ಗುರುಗಳು ತಂದೆ ಅಷ್ಟೇ ತೃಪ್ತಿ. ಯಾರು ನೋಡ್ತೀನಿ, ನಮ್ಮ ಅಣ್ಣನ ತಂದೆ, ನಮ್ಮ ಅಣ್ಣ ಎಲ್ಲ ಜೊತೆಗಾರ, ಹಿತ್ತಾಳೆ ಲೋಟಗಳು ಮೂರು ಚಮಚ ಏನೆಯ ಒಂದು ಕಾಲದಲ್ಲಿ ಇಂಟಿಮೇಟ್ ಮಾಡ್ತಾ ಇದ್ದಾನೆ ನಮ್ಮ ಅಣ್ಣಲ್ಲಿ. ಒಂದು ಕಾಲ ಎಷ್ಟಿದೆಯ ನನ್ನ ನಮ್ಮ ತಂದೆ ಅಣ್ಣ ಇರಲಿಲ್ಲ, ಜೀವನ ಪ್ರಚಂಡ. ಆ ಜ್ಞಾನವನ್ನು ಸಂಪಾದನೆ ಮಾಡೋಕ್ಕೆ ತಂದೆ ತಾಯಿ ಇಂಥ ತಂದೆ ತಾಯಿ ಹುಟ್ಟಿರ್ಬೇಕು. ನಮ್ಮಮ್ಮ ಹೆಚ್ಚಿರೋ ತಂದೆ ಹೆಚ್ಚಿರಲಿಲ್ಲ. ಜನ್ಮಾಂತಿ ಸಂಸ್ಕಾರ ಬೇಕು, ಸಂಸ್ಕಾರದಿಂದ ಬರಬೇಕು. ಏನೆಯ ಸಂಸ್ಕಾರ ಬರಬೇಕಾದ್ರೆ ವಾಸನಾ ಸಂಬಂಧ ಇರಬೇಕು. ವಾಸನಾ ಸಂಬಂಧಕ್ಕೆ ತನ್ನ ಊಜಿ ಹೊರಬೇಕು, ಹುತಿನ ಭಾವತ್ಯಾಗ ಇರಬೇಕು. ಒಂದ್ಸತಿ ನಮ್ಮಲ್ಲಿ ಸುಮಾರು ಮೂವತ್ತು ವರ್ಷದಲ್ಲಿ ಎರಡು ಚೀಲ ಅಡಿಕೆ ತಗೊಂಡು ಹೋಗಿದ್ದೆ. ನಾನು ಊರು ಇತ್ತಲ್ಲ, ಆ ಮನೆ ಕಟ್ಟಿದಾಗಿತ್ತು, ಎಲ್ಲಿಗೂ ಹೋಗಿದ್ದೆ. ಅವ್ನು ಕೂಡ ಹಾಕಿಬಿಟ್ಟಿದ್ರು. ನಮ್ಮಮ್ಮ ಏನು ಮಾಡ್ತಾ ಏನು ಮಾಡ್ತಾ ಅಂತ ಗೊತ್ತು. ಅವ್ನಿಗೆ ಅನ್ನ ಹಾಕಿ ಒಂದು ಜೊತೆ ಬಟ್ಟೆ ಕೊಟ್ಟು ನೂರು ರೂಪಾಯಿ ಕೊಟ್ಟು ಕಳಿಸ್ತು. ಅಯ್ಯೋ ರಮ್ಮೆ, ಅದು ಯಾಕೋ ಹೊಟ್ಟೋಗಿದೆ. ಯಾರು ಗೊತ್ತೇನಾ ಬರೋಣ ಚೌಡಯ್ಯ ಮುಳ್ಳಪ್ಪನ ಮನೇಲಿ ಮೂರು ಚೀಲ ಕೊಚ್ಚಿಟ್ಟಿದ್ದ ಕಣಯ್ಯ, ಮೂರು ಚೀಲ ಚೂರು, ಹಾ ಮೂವತ್ತು ಬಳ್ಳ ಮೂವತ್ತೈದು ಬಳ್ಳ ಅಡಿಕೆ ಆಗೋದು, ಇಪ್ಪತ್ತಾರು ಜನ ಅಕ್ಕಿ ಸವಿಯೋರು. ನಾನು ಕೇಳಿದೆ ಅಂದ್ರೆ ಅಷ್ಟೇ ತಾನೇ ಜೀವನ ಅಂದರೆ ಆ ಲೌಕಿಕವನ್ನು ಗೆಲ್ಲಬೇಕು. ಎಂಟು ಈ ಮೇಲ್ಭಾಗ ಎಂಟುನೂರ ಎಂಬತ್ತು ತೆಂಗಿನ ಹಾಕಿದ್ದೆ, ಗುಂಡಿ ತೆಗೀತು ಐನೂರ ಇಪ್ಪತ್ತೈದು ನಡಿ ಅಂತ ಹೇಳೋದೆ ಬಿಟ್ಬಿಟ್ರು. ಅವತ್ತು ರಾತ್ರಿ ಮೂರು ಗಾಡಿ ಬಂದು ಇನ್ನೂರೈವತ್ತು ಚೂರಿ ತಗೊಂಡು ಹೋಗಿದ್ರು ಸರ್. ಬಾಳೆ ಹಣ್ಣು ಇಟ್ಟಿದ್ರು. ನಾನು ಮತ್ತೆ ಹೋಗಿ ಕೇಳಿಲ್ಲ ಸರ್. ಅಂದರೆ ಅಷ್ಟೇ ತಾನೇ, ಎಲ್ಲೋ ಒಂದು ಕಡೆ ಇದೆಯಲ್ಲ. ಇದೆಲ್ಲವೂ ಮನಸ್ಸನ್ನು ತುಂಬ ಇದಂತ ಬರಬೇಕು. ಆಗಿಲ್ಲ. ನಮ್ಮ ಅತ್ತೆ ಕರ್ಕೊಂಬಂದಿದ್ದಾರೆ, ಮಕ್ಕಳಿತ್ತಿಲ್ಲ, ಕರ್ಕೊಂಬಂದು ಕೈಯೆಲ್ಲ ಇದಾಗ್ಬಿಟ್ರೆ ಬಿಟ್ಟು ಬಂದೆ. ನಾನು ಹೋಗೋದ್ರೊಳಗೆ ನಮ್ಮ ಗುರುಗಳು ಪರ ನಾನು ಬರಲ್ಲ ಅಂತೇಳಿ ಕರ್ಕೊಂಡು ಮುಗಿಸಿದ್ರು.
ಸುಬ್ಬಾ ಭಟ್ರು ಅಂತ ಬೆಳಗ್ಗೆ ಹೋಗಿ ಮುಗ್ದೋಗ್ಬಿಟ್ಟಿತ್ತು. ಹೂವು ಹಣ್ಣು ತಗೊಂಡು ಹೋದ್ ಎತ್ಬಿಟ್ಟೆ. ಊರಿಗೆ ಬರೋಳಗಾಗಿ ಎರಡು ಕರುಗಳ ಮೇಲೆ ಬಸ್ ಹೋಗ್ಬಿಡ್ತು. ಹದಿನಾಲ್ಕು ಕರು ಹಾಕಿತ್ತು ಸರ್, ಹದಿನಾಲ್ಕು ಕರು ಕಟ್ಟಕ್ಕಾಗಲೇ ಇಲ್ಲ. ಎರಡು ಕರು ಮನೆಗೆ ಬಂತು, ಆ ರಕ್ತ ಮಾಡ್ಬಿಟ್ರು. ಮತ್ತೆ ನಾನು ಕಟ್ಟಲಿಲ್ಲ, ಇಲ್ಲೇ ಇದ್ವಿ, ಎಲ್ಲ ಬೇಕಾಗಿ ಬೆಳೆದ್ವಿ. ಎಷ್ಟು ವರ್ಷ ಆಯ್ತಾ? ಮೂವತ್ತು ವರ್ಷ ಆಯ್ತಾ? ಒಂದು ಅರ್ಥ ಅಂದರೆ ಇದೆಲ್ಲವೂ ನಿಂದಲ್ಲ ಅಂತ ಹೇಳ್ತಾ ಹೋಗ್ಬೇಕು. ಏನ್ ಸರ್ ಅಂದ್ರೆ ಇದೆಲ್ಲ ಜೀವನದ ಅಭ್ಯಾಸ.